ಇದ್ರ.
ಹಾಗಲಕಾಯಿ ಕುಂಬಳಕಾಯಿ ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ದಿಮಾಕ ಮಾಡ್ತಿದ್ರ.
ಉಳ್ಳಾಗಡ್ಡಿ ಅಡ್ಡಡ್ಡ ಬಂದು ಗಡ್ಡ ಕೊಯ್ಕೊಂತ.
ಉಳ್ಳಾಗಡ್ಡಿ ಅಡ್ಡಾಡ ಬಂದು ಗಡ್ಡ ಕೊಯ್ಕೊಂತ.
ಉಳ್ಳಾಗಡ್ಡಿ ಅಡ್ಡಡ್ಡ ಬಂದು ಗಡ್ಡ ಕೊಯ್ಕೊಂತ.
ಉಳ್ಳಾಗಡ್ಡಿ ಅಡ್ಡಾಡ ಬಂದು ಗಡ್ಡ ಕೊಯ್ಕೊಂತ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಒಂದು ದಿಮಾಕ ಮಾಡ್ತಿದ್ರ.
ಚೌಳಿಕಾಯಿ ಚಾಡ ಹೇಳಿ ಸೊಂಟ ಮುರ್ಕೊಂತ.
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 ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ದಿಮಾಕ ಮಾಡ್ತಿದ್ರ.
ಹೀರೆಕಾಯಿ ಹಿರೆತನ ಮಾಡಿ ದುಬ್ಬ ಕೆರ್ಕೊಂತ.
ಹೀರೆಕಾಯಿ ಹಿರೇತನ ಮಾಡಿ ದುಬ್ಬ ಕೆರ್ಕೊಂತ.
ಏ ಹೀರೆಕಾಯಿ ಹಿರೆತನ ಮಾಡಿ ದುಬ್ಬ ಕೆರ್ಕೊಂತ.
ಹೀರೆಕಾಯಿ ಹಿರೇತನ ಮಾಡಿ ದುಬ್ಬ ಕೆರ್ಕೊಂತ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಬಂದು ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಬಂದು ದಿಮಾಕ ಮಾಡ್ತಿದ್ರ.
ಟೊಮಾಟೊ ಹಣ್ಣು ಸಾರಲ್ಲಿ ಬಿದ್ದು ಹೊಟ್ಟೆ ಒಡ್ಕೊಂತ.
ಟಮಾಟೆ ಹಣ್ಣು ಸಾರಲಿ ಬಿದ್ದು ಹೊಟ್ಟೆ ಹೊಡ್ಕೊಂತ.
ಏ ಟೊಮಾಟೊ ಹಣ್ಣು ಸಾರಲ್ಲಿ ಬಿದ್ದು ಹೊಟ್ಟೆ ಒಡ್ಕೊಂತ.
ಟಮಾಟೆ ಹಣ್ಣು ಸಾರಲಿ ಬಿದ್ದು ಹೊಟ್ಟೆ ಹೊಡ್ಕೊಂತ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಬಂದು ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಬಂದು ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಬಂದು ದಿಮಾಕ ಮಾಡ್ತಿದ್ರ.
ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿದ್ರ.
ಹಾಗಲಕಾಯಿ ಕುಂಬಳಕಾಯಿ ಬಂದು ದಿಮಾಕ ಮಾಡ್ತಿದ್ರ.
ಬಲು ದಿಮಾಕು ಮಾಡ್ತಿದ್ರ.
ಪದ್ಯ ತರಕಾರಿ ಬಗ್ಗೆ ಇರ್ಬೋದು ಕರೆ, ಆದ್ರೆ ಯಾರು ಹಿರಿತನ ಮಾಡ್ತಾರ ಅವ್ನ ಖಂಡಿತ.